ಯಾಕೋ ತುಂಬ ಸುಸ್ತಾಗ್ತಾ ಇರೋ ಥರ ಫೀಲ್ ಆಗೋದು, ಎನರ್ಜಿ ಡ್ರೈನ್ ಆಗೋ ಥರ ಫೀಲ್ ಆಗೋದು, ಮಂಕಾಗಿರೋ ಥರ ಫೀಲ್ ಆಗೋದು ಕೇವಲ ನೀವು ಸರಿಯಾಗಿ ಆಹಾರ ಸೇವನೆ ಮಾಡ್ತಾ ಇಲ್ಲ ಅನ್ನೋ ಕಾರಣಕ್ಕೋ ಅಥವಾ ನಿದ್ರೆ ಸರಿಯಾಗಿ ಬರ್ತಾ ಇಲ್ಲ ಅನ್ನೋ ಕಾರಣಕ್ಕೋ ಮಾತ್ರ ಆಗ್ತಾ ಇದೆ ಅನ್ನೋದು ತಪ್ಪು. ಎಷ್ಟೋ ಸಾರಿ ನಮ್ಮ ದೇಹಕ್ಕೆ, ನಮ್ಮ ಮನಸ್ಸಿಗೆ ಬೇಕಾಗುವಷ್ಟು ಪ್ರಾಣ ಶಕ್ತಿ ಅಥವಾ ಲೈಫ್ ಫೋರ್ಸ್ ಎನರ್ಜಿ ಸಪ್ಲೈ ಆಗದೇ ಇದ್ರೂ ಕೂಡ ತುಂಬ ಸುಸ್ತಾಗೋದು, drained ಔಟ್ ಆಗೋ ಥರ ಆಗೋದು ಅನುಭವಕ್ಕೆ ಬರುತ್ತೆ. ಆ್ಯಂಡ್ ಈ ಪ್ರಾಣ ಶಕ್ತಿಯನ್ನು ನಾವು ಒಳ್ಳೊಳ್ಳೆ ಜಾಗಗಳಲ್ಲಿ, ಪ್ರಕೃತಿಯ ಮಡಿಲಲ್ಲಿ ಧ್ಯಾನ ಮಾಡೋದ್ರ ಮೂಲಕನೋ, ಮಂತ್ರ ಪಠಣೆ ಮಾಡೋದ್ರ ಮೂಲಕನೋ, ಫ್ಯಾಮಿಲಿ ಜೊತೆಯಲ್ಲಿ ಕ್ವಾಲಿಟಿ ಟೈಮನ್ನು ಆನಂದಕರವಾಗಿ ಸ್ಪೆಂಡ್ ಮಾಡೋದ್ರ ಮೂಲಕ, ಪ್ರಾಮಾಣಿಕವಾಗಿ ಇರೋದ್ರ ಮೂಲಕ, ಆನಂದವಾಗಿ ಇರೋದ್ರ ಮೂಲಕ, ಮೈಂಡನ್ನ ಕಾಮಾಗಿ ಇಟ್ಕೊಳ್ಳೋದ್ರ ಮೂಲಕ, ಕೆಲವೊಂದು ಮುದ್ರೆಗಳನ್ನು ಅಥವಾ ಕೆಲವೊಂದು ನಿರ್ದಿಷ್ಟವಾದ ಕ್ರಿಯೆಗಳನ್ನು, ಯೋಗವನ್ನು, ಎಕ್ಸಸೈಸನ್ನು ಮಾಡೋದ್ರ ಮೂಲಕ ನಾವು ಅದನ್ನು ಹೆಚ್ಚು ಮಾಡ್ಕೊಳ್ತಾ ಹೋಗಬಹುದು. ಸೊ ರಿಮೆಂಬರ್, ನಿಮ್ಮ ಎನರ್ಜಿ ಲೆವೆಲ್ ಬೂಸ್ಟ್ ಮಾಡ್ಕೊಳ್ಳೋಕೆ ಪ್ರಮುಖವಾಗಿ ನಿಮ್ಮ ಪ್ರಾಣ ಶಕ್ತಿಯನ್ನು ಕೂಡ ನೀವು ಹೆಚ್ಚು ಮಾಡ್ಕೊಳ್ಳೋದ್ರ ಮೂಲಕ ಅಥವಾ ಹೆಚ್ಚು ಮಾಡ್ಕೊಳ್ಳೋದ್ರ ಕಡೆ ಗಮನ ವಹಿಸ್ಬೇಕಾಗತ್ತೆ.